ರಕ್ಷಣಾ ವೇದಿಕೆ ಕರ್ನಾಟಕದಲ್ಲಿ ಮೂರು ಭಾರಿ ಮುಖ್ಯ ಉದ್ದೇಶಗಳನ್ನ ಇಟ್ಕೊಂಡು ಮೂವತ್ತೊಂದು ಜಿಲ್ಲೆಯಲ್ಲೂ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಲ್ಲಿರುವಂಥ ಕನ್ನಡಿಗರನ್ನು ಎಚ್ಚರಿಸುವಂಥ, ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದೆ. ಉದ್ದೇಶ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಬರುವಂಥ ಎಲ್ಲ ಉತ್ಪನ್ನಗಳು, ಅಂದರೆ ಪ್ರಾಡಕ್ಟ್, ಎಲ್ಲ ಉತ್ಪನ್ನಗಳ ಮೇಲೆ ಎಲ್ಲ ಉತ್ಪನ್ನಗಳ ಮೇಲೆ ಕಡ್ಡಾಯವಾಗಿ ಕನ್ನಡವನ್ನು ಬಳಸಬೇಕು. ಆ ಉತ್ಪನ್ನಗಳ ವಿವರವನ್ನು ಆ ಪ್ಯಾಕೆಟ್ಗಳ ಮೇಲೆ ಕಡ್ಡಾಯವಾಗಿ ಕನ್ನಡದಲ್ಲಿ ಇರಬೇಕು. ಎರಡನೇದು, ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳು, ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಕೊಡಬೇಕು.
ವಾಯ್ಸ್ ಬರ್ತಾ ಇಲ್ಲ, ವಾಯ್ಸ್ ಕೇಳಿಸ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡಿಲ್ಲ ಮೈಕು. ಕಾಪಿ ಆಗುತ್ತೆ, ಕಾಪಿ ಆಗುತ್ತೆ.
ಕನ್ನಡಿಗರು ಉದ್ಯಮವನ್ನು ಮಾಡಬೇಕು.
ಅದು ಝೆಡ್ ನೈಂಟಿನ ಝೆಡ್ ನೈಂಟಿನ ಹ್ಞೂ ಮೈಕ್ ಆನ್ ಮಾಡು.
ಕನ್ನಡಿಗರು ಹೆಚ್ಚು ಹೆಚ್ಚು ಉದ್ಯಮದಲ್ಲಿ ತೊಡಸ್ಕೋಬೇಕು.
ಮೆನುಗೆ ಹೋಗು. ಆನ್ ಮಾಡಿಲ್ಲ. ಮೈಕು ಚಾರ್ಜರ್ ಖಾಲಿ ಆಗೋಗಿದೆ ಅದು. ಚಾರ್ಜರ್ ಖಾಲಿ ಆಗೋಗಿದೆ.
ಕನ್ನಡಿಗರು ರಾಜ್ಯದಲ್ಲಿ ಹೆಚ್ಚು ಜನ ಉದ್ಯಮಿಗಳ ಆಗಬೇಕು ಅನ್ನೋದು ಉದ್ದೇಶ.
ಚಾರ್ಜರ್ ಖಾಲಿ ಆಗೋಯ್ತು. ಹ್ಞೂ ಇಂಟ್ ಮೈಕ್ ಹಾಕು, ಇಂಟ್ ಮೈಕ್ ಹಾಕು. ಬರ್ತಾ ಇಲ್ಲ. ಮ್ಯೂಟ್ ಮಾಡ್ಕೊಳ್ಳೋದು, ವಾಯ್ಸ್ ಬರುತ್ತೆ. ಪರವಾಗಿಲ್ಲ, ಹಾಕು.
ಕರ್ನಾಟಕಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳನ್ನು ಬಹುತೇಕ ಇಲ್ಲಿವರೆಗೂ ಯಾರೋ ಗುಜರಾತಿಗಳು, ಮಾರ್ವಾಡಿಗಳು, ಬಂಗಾಳಿಗಳು, ಸಿಂಧಿಗಳು ಇವರು ಕರ್ನಾಟಕದಲ್ಲಿ ವ್ಯಾಪಾರ ಮಾಡ್ತಾರೆ, ಉದ್ಯಮ ಮಾಡ್ತಾರೆ.
ಬೇಗ ಪಟ್ಟಂತ ಹಾಕೋದು. ಸೈಲೆಂಟ್ ಆಗೋಲ್ಲ.
ಅದಕ್ಕೋಸ್ಕರ ಆ ಎಲ್ಲ ಉದ್ಯಮವನ್ನು, ಎಲ್ಲ ಏಜೆನ್ಸಿಗಳನ್ನು ಕನ್ನಡಿಗರು ಮಾಡುವಂಥ ಸಾಮರ್ಥ್ಯ ಕನ್ನಡಿಗರಿಗೆ ಇದೆ.